ನಾನು ಮೊನ್ನೆ ಮನೆಗೆ ಬರ್ತೀನಿ ಮಾರಾಯರೆ, ನನ್ನ ಮಗ ಹೊರಗಡೆ ಬೊಬ್ಬೆ ಹೊಡಿತಿದ್ದಾನೆ. ಅಯ್ಯೋ ಬಾರೆ ಹೊರಗೆ ಬಡಿತೀನಿ, ಬಾರೆ ಹೊರಗೆ ಹೊಡಿತೀನಿ ಅಂತ. ನನಗೆ ಕಂಗಾಲಾಯಿತು. ಎರಡು ಮಕ್ಕಳನ್ನು ಬಿಟ್ಟು ಹೋಗಿದ್ದೆ ನಾನು ಅಂಗಡಿಗೆ, ಏನೋ ಸಾಮಾನು ತರಬೇಕಿತ್ತು ಅಂತ. ಆದರೆ ಈ ಹುಡುಗ ತಂಗಿಗೆ ಹೊಡಿತೇನೆ ಅಂತ ಹೇಳ್ತಾನಲ್ಲ, ಯಾಕಪ್ಪ ಇವನಿಗೆ ಏನು ಇದು ಬಂತು ಅಂತ ಓಡಿ ಬಂದೆ. ಓಡಿ ಬಂದು ಯಾಕೋ ಹೊಡಿತಿ, ಯಾಕೆ ಇದು ಮಾಡ್ತೀನಿ? ಆದರೆ ನಾನು ಬರುವಾಗ ಇವಳ್ದು ಕೇಳ್ತಾ ಇದೆ, ಅಯ್ಯೋ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ ಅಂತ ಅವಳು ಅಳ್ತಿದ್ದಾಳೆ. ಇವನು ಮತ್ತು ಹೇಳ್ತಾ ಇದ್ದಾನೆ, ಬಾರೆ ಹೊರಗೆ ಹೊಡಿತೇನೆ, ಬಾರೆ ಹೊರಗೆ ಹೊಡಿತೇನೆ ಅಂತ. ನನಗೆ ಕಂಗಾಲಾಯಿತು. ನನ್ನ ಮಗಳು ಬಹಳ ಪ್ರಾಣಿ ಪ್ರಿಯೆ. ಯಾಕೆಂದರೆ ಅವಳಿಗೆ ಎಲ್ಲ ಪ್ರಾಣಿಗಳು ಅಂದ್ಬಿಟ್ರು ಪ್ರೀತಿ. ಒಂದು ಸರಿ ಹಾಗೆ ಎಲ್ಲೋ ಅಲ್ಲಿ ಓಣಿಯಲ್ಲಿ ಬಿದ್ದಿದ್ದ ಒಂದು ಸಣ್ಣ ಬೆಕ್ಕಿನ ಮರಿಯನ್ನು ತಗೊಂಡು ಬಂದು ಸಾಕಿದ್ಲು. ಹಾಗೆ ಅವಳಿಗೆ ಬೆಕ್ಕು ನಾಯಿ ಅಂದ್ಬಿಟ್ರೆ ಅವಳಿಗೂ ಪ್ರೀತಿ, ನನ್ನ ಮಕ್ಕಳಿಗೂ ಮೊಮ್ಮಕ್ಕಳು ಎಲ್ಲರಿಗೂ ಪ್ರಾಣಿಗಳಂದ್ರೆ ಬಹಳ ಪ್ರೀತಿ. ಅದೇ ರೀತಿ ನನ್ನ ಮಗಳು ಬೊಬ್ಬೆ ಹೊಡೆಯೋದನ್ನು ಕೇಳಿ ನಾನು ಕಂಗಾಲಾಗಿ ಓಡಿ ಬಂದೆ. ಓಡಿ ಬಂದು ನೋಡಿದರೆ ಇವನು ಅವಳನ್ನು ಎಳೀತಿದ್ದಾನೆ ಬಾರೆ ಹೊರಗೆ ಅಂತ. ಕೇಳಿದೆ, ಯಾಕೆ ಹೊರಗೆ ಬಾ ಅಂತ ಅವಳನ್ನು ಎಳೀತಾ ಇದ್ದೀನಿ ನೀನು, ಏನಾಯಿತು ಅಂತ ಹೇಳಿ. ಅಯ್ಯೋ ಅಮ್ಮ, ಒಳಗೆ ಕವಾಟಿನೊಳಗೆ ಒಂದು ಇಲಿ ಇದೆ, ಇವಳು ಅದನ್ನು ಹೊಡಿತೇನೆ ಅಂದರೆ ಇವಳು ಕೇಳೋದಿಲ್ಲ, ಬಿಡೋದಿಲ್ಲ. ಒಳಗಿಂದ ಹೊರಗೆ ಬಾ ನಾನು ಬಡಿತೇನೆ ಅಂದರೆ ಅವಳು ಕೇಳೋದಿಲ್ಲ, ಬೇಡ ಅಣ್ಣ ನಂಗೆ ಹೆದರಿಕೆ ಆಗ್ತದೆ ಅಂತ ಒಂದು. ಮತ್ತೊಂದು, ಅವಳಿಗೆ ಇಲಿಯನ್ನು ಕೊಲ್ಲುವುದಾ, ಪ್ರಾಣಿಯನ್ನ, ಅಯ್ಯೋ ದೇವಾ ಪ್ರಾಣಿಯನ್ನು ಕೊಲ್ಲಬಾರ್ದು ಪಾಪ ಅಂತ. ನನ್ನ ಮೊಮ್ಮಗ ಕೂಡ ಈಗ ಹಾಗೆ ಹೇಳಲಿಕ್ಕುಂಟು, ಏನಂತ, ಅಯ್ಯೋ ಇಲಿಯನ್ನು ಕೊಲ್ಲುವುದಾ ಬೇಡ ಪಾಪ ಅಂತ. ಹಾಗೆ ಅವಳು ಕೂಡ ಏನು ಹೇಳಿದ್ಲು, ಇಲಿಯನ್ನು ಕೊಲ್ಲುವುದು ಬೇಡ ಪಾಪ ಅಂತ ಹೇಳಿದ್ಲು. ಆದರೆ ಯೋಚನೆ ಮಾಡಿ, ಇಲಿಯ ಒಂದು ಕಾಟ ಎಷ್ಟುಂಟು. ನಾ ಮತ್ತು ಒಳಗೆ ಹೋಗಿ ಆ ಇದನ್ನೆಲ್ಲ ಕವಟಿನಿಂದ ಎಲ್ಲ ಬಟ್ಟೆ ಎಲ್ಲ ತೆಗೆದು ಹೊರಗೆ ಹಾಕಿ, ಅಷ್ಟೊತ್ತಿಗೆ ಅದು ಓಡಿ ಹೋಯ್ತು ಅಂತ ಇಟ್ಕೊಳ್ಳಿ, ಅದು ಪ್ರಶ್ನೆ ಬೇರೆ. ಮಗಳಿಗೂ ಖುಷಿ ಆಯಿತು, ಮಗನಿಗೂ ಇಲ್ಲಿ ಹೋಯ್ತು ಅಂತಾಯಿತು. ಅದು ನಡೆದ ಘಟನೆ. ಆದರೆ ಯೋಚನೆ ಮಾಡಿ, ಈ ಇಲಿಗಳ ಕಾಟ ಎಷ್ಟುಂಟು. ಆ ಕಾಲದಲ್ಲಿ ನಮ್ಮ ಇವರು ಹಾಡಿದ್ರಂತೆ, ಏನು ಅಲ್ಲೇ ನೆಲಿಗಳ ಕಾಟವೇ ಕಾಟ ಅಂತ ನಮ್ಮ ಕುವೆಂಪು ಅವರು ಕಿಂದರ ಜೋಗಿಯಲ್ಲಿ ಹಾಡಿದ್ರಂತೆ. ಪೈಡ್ ಪೈಪರ್ ಆಫ್ ಹೆಮಲಿನ್ ಅಂತಾರಲ್ಲ, ಅದರ ಕನ್ನಡ ಅನುವಾದ, ಎಲ್ಲ ಕಡೆ ಇಲಿಗಳ ಕಾಟ ಅಂತ. ಹಾಗೆ ಇಲ್ಲಿಯೂ ಕೂಡ ನಮ್ಮ ಮನೆಯಲ್ಲಿ ಇಲಿಗಳ ಕಾಟ ಮಾರೇರೆ. ಯಾರಿಗೆ ಹೇಳುದು ಆ ಇಲಿಗಳ ಕಾಟವನ್ನು? ಗಂಡನ ಪ್ಯಾಂಟ್ ಪಾಪ ಇಸ್ತ್ರಿ ಮಾಡಿ ನೇತು ಹಾಕಿರ್ತಾರೆ. ಬೆಳಗ್ಗೆ ಸ್ಕೂಲಿಗೆ ಹೋಗೋಕೆ ತೆಗಿಬೇಕು ಅಂತ ಹೇಳಿದರೆ ಆ ಇಸ್ತ್ರಿ ಹಾಕಿದ ಪ್ಯಾಂಟ್ ಒಂದು ಭಾಗದಲ್ಲಿ ಇಲ್ಲಿ ಕಟ್ ಮಾಡ್ಕೊಂಡು ಹೋಗಿರುತ್ತೆ.
ಆಯಿತು, ನಾನು ಕೂಡ ಗಡಿಬಿಡಿಯಲ್ಲಿ ಸ್ಕೂಲಿಗೆ ಹೋಗಬೇಕಲ್ಲ ಅಂಥೇಳಿ ಸೀರೆಗೆಲ್ಲ ಇಸ್ತ್ರಿ ಹಾಕಿ ನೇತಾಕಿರ್ತೇನೆ. ನೋಡಿದರೆ ಗೊತ್ತೇ ಇಲ್ಲ ನಮಗೆ, ಒಂದು ಭಾಗದಲ್ಲಿ ಮೇಲಿಂದ ಅದು ಇಲಿ ಕಟ್ ಮಾಡ್ಕೊಂಡು ಹೋಗಿರುತ್ತೆ. ಆಯಿತಾ, ಇದು ಆ ಒಂದು ಇಲಿಯ ಕಾಟ. ಮಕ್ಕಳ ಯೂನಿಫಾರ್ಮಿನಲ್ಲಿ ಎಲ್ಲಿ ಕಿಸೆ ಇರ್ತದೆ, ಆ ಕಿಸೆಯಲ್ಲಿ ಮಕ್ಕಳ ಚಾಕ್ಲೇಟ್ ಎಲ್ಲ ಇಡುವ ಅಭ್ಯಾಸ ಇರುತ್ತೆ ನೋಡಿ. ಹಾಗಾಗಿ ಅದೆಲ್ಲೋ ಅದರ ಪರಿಮಳ ಇರುತ್ತೇನೋ, ಆದ್ದರಿಂದ ಇಲಿಗಳು ಮಕ್ಕಳ ಚಡ್ಡಿಯ ಕಿಸೆಯನ್ನೇ ಕಟ್ ಮಾಡೋದು. ಮರುದಿನ ಮಗು ಏನಾದರೂ ಕಿಸೆಗೆ ಕೈ ಹಾಕಿತ್ತಂದ್ರೆ ಅದು ಕೈ ಪುಸಕ್ಕಂತ ಕೆಳಗೆ ಹೋಗ್ತದೆ. ಯಾಕೆ? ಇಲಿ ಕಟ್ ಮಾಡಿ ಹಾಕಿರುತ್ತೆ, ಕಿಸೆಯೇ ಇಲ್ಲ. ಕಿಸೆಯೊಳಗೆ ಚಾಕ್ಲೇಟ್ ಇಡೋ ಹಾಗಿಲ್ಲ, ಪೆನ್ಸಿಲ್ ಇಡೋ ಹಾಗಿಲ್ಲ, ಏನು ಇಡೋ ಹಾಗಿಲ್ಲ. ಇಂತಹ ಒಂದು ಇಲಿಗಳ ಕಾಟದ ಬಗೆಗೆ ಯಾರಿಗೆ ಹೇಳೋದು, ಯಾರಿಗೆ ಬಿಡೋದು ಮಾರ್ರೆ. ಒಂದು ದಿನ ನಮ್ಮ ಇವನೇನು ಮಾಡಿದ್ದ, ಓಂಕಾರ ಶೂ ಹಾಕ್ಕೊಳ್ಬೇಕು ಅಂತ ಹೋದ. ಹೋಗಿ ಕಾಲು ಶೂನಲ್ಲಿ ಇಡಬೇಕು ಅನ್ನುವಾಗ ತಪ್ಪಕ್ಕಂತ ಒಂದು ಚಿಕ್ಕಿಲಿ ಹಾರಿ ಬಂತು. ಇವನು ಅಮ್ಮ ಅಂತ ಕಿರ್ಚಿಕೊಂಡ. ಹಾಗೆ ಸದ್ಯ ಅದು ಅಲ್ಲಿದ್ದಂತಹ ಸಾಕ್ಸನ್ನು ತಿಂದು ಹಾಕಿರಲಿಲ್ಲ. ಹೀಗೆ ಈ ಇಲಿ ಕಾಟವನ್ನು ಯಾರಿಗೆ ಹೇಳೋದು? ನಮ್ಮ ತಮ್ಮ ಟೀಚರ್, ಅವನು ಒಂದಿನ ಗಡಿಬಿಡಿಯಲ್ಲಿ ಏನು ಮಾಡಿದ, ಸ್ಕೂಲಿಗೆ ಹೋಗಬೇಕಲ್ಲ, ಅವನು ಭಾರಿ PE teacher, ಅವನು PT master. ಅವನು ಎಲ್ಲ ಇದು ಮಾಡಿ ಪ್ಯಾಂಟ್ ಎಲ್ಲ ಇದು ಮಾಡಿದ್ದ, ಇಸ್ತ್ರಿ ಹಾಕಿ ಗರಿ ಗರಿಯಾಗಿ ಇಟ್ಟಿದ್ದ. ಬೆಳಗ್ಗೆ ಎಲ್ಲ ತಿಂಡಿ ತಿಂದು ಪ್ಯಾಂಟ್ ಹಾಕ್ಕೊಂಡು ಸ್ಕೂಲಿಗೆ ಗಡಿಬಿಡಿಯಲ್ಲಿ, ಯಾಕೆ ಅಂದರೆ ಈಗ ಎಲ್ಲ ಗಡಿಬಿಡಿಯೇ ಅಲ್ವಾ. ಸರಿ, ಬಸ್ ಹತ್ತಿದ. ಬಸ್ಸಿನಲ್ಲಿ ಹೋಗುವಾಗ ಹಿಂದಿನಿಂದ ಬಂದವರು, ಅದೇ ಹಾಗೆ ಅಲ್ವಾ, ದುಂಪೊಲೆ ಪಿರಪೊಲೆ ದುಂಪೊಲೆ ಪಿರಪೊಲೆ. ಈ ದುಂಪೊಲೆ ಪಿರಪೊಲೆಯಲ್ಲಿ ಇವರು ಒಟ್ಟಿನಲ್ಲಿ ಈ ಕಡೆಯಿಂದ ಆ ಕಡೆಯಿಂದ ಎಲ್ಲಿ ಜಾಗ ಸಿಗ್ತದೋ ಅಲ್ಲಿ ತೂರ್ಕೊಂಡು ಹೋದರು. ತೂರಿಕೊಂಡು ಹೋಗುವಾಗ ಇವರ ಹಿಂದಿಂದ ಹತ್ತಿದವನು ಒಬ್ಬ, ಏನು ಭಟ್ರೆ ಅನ್ನಂತೆ. ಇವರು ಅದನ್ನು ಕೇಳ್ಕೊಳ್ಳೇ ಇಲ್ಲ. ಆಯಿತು, ಅಂತೂ ಇಂತೂ ಒಳಗೆ ಹೋಗಿ ನಿಂತ್ಕೊಂಡ್ರು. ನಿಂತ್ಕೊಳ್ಳೋಕೆ ಕೂತ್ಕೊಳ್ಳೋಕೆ ಹೇಗೂ ಜಾಗ ಇಲ್ಲ, ನಿಂತ್ಕೊಂಡ್ರಂತೆ. ನಿಂತ್ಕೊಂಡು ಮೇಲೆ ಕೈ ಮೇಲೆ ಹಿಡ್ಕೊಂಡು, ಸದ್ಯ ಯಾರ್ದೋ ಹುಡುಗಿಯರ ಜಡೆ ಹಿಡ್ಕೊಳ್ಳಿಲ್ಲ ಅಂತ ಒಟ್ಟಿನಲ್ಲಿ ಮೇಲೆ ಕಷ್ಟಪಟ್ಟು ಎಲ್ಲಿ ಜಾಗ ಸಿಕ್ತೋ ಅಲ್ಲಿ ಕೈ ಇಟ್ಟು ನೇತಾಡಿಕೊಂಡು ಹೋಗ್ತಾ ಇದ್ದಾಗ ಹಿಂದಿನಿಂದ ಕೂತ್ಕೊಂಡಂಥ ಹುಡುಗಿ ಒಬ್ಬಳು ಕಿಸಿ ಕಿಸಿ ನಗಾಡಿದ್ಲಂತೆ. ಇವ್ರಿಗೊಂಥರ ಆಯ್ತಂತೆ, ಈ ಹುಡುಗಿ ಏನಾಗಿದೆ, ಈ ಹುಡುಗಿಯರು ಈಗಿನ ಕಾಲದ ಹುಡುಗಿಯರಿಗೆ ಮ್ಯಾನರ್ಸೇ ಇಲ್ಲ, ಎಲ್ಲಿ ಹೋದರೂ ಕಿಸಿತಾವೆ ಅಂತ. ಆಯಿತು, ಅಲ್ಲಿಂದ ಬಸ್ ಅವರದ್ದು ಸ್ಕೂಲ್ ಹತ್ರ ಬಂದ ಕೂಡಲೇ ಬಡ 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 ಇಳಿದ್ರು, ಸೀದಾ ಸ್ಕೂಲಿಗೆ ಹೋದರು, ಆಫೀಸಿಗೆ ಹೋದರು, ಆಫೀಸಲ್ಲಿ ಸೈನ್ ಹಾಕಿದ್ರು, ಪ್ರಾರ್ಥನೆ ಇತ್ತು. ಇವರು ಕ್ಲಾಸಿಗೆ ಹೋಗಬೇಕು ಅನ್ನೋ ಎಲ್ಲ ಇವರ ಸಹೋದ್ಯೋಗಿಗಳೆಲ್ಲ ನಗಾಡ್ತಾರಂತೆ. ಇವ್ರಿಗೆ ಕಂಗಾಲಾಯಿತು, ಅಲ್ಲ ಇದೆಂತ ಇದು, ಎಲ್ಲರೂ ನನ್ನನ್ನು ಇದು ಮಾಡಿಕೊಂಡು ನಗಾಡ್ತಾರಲ್ಲ, ಯಾಕಿರ್ಬೋದು ಅಂತ ಇವರಿಗೆ ಆಶ್ಚರ್ಯ ಆಯ್ತಂತೆ. ಆದರೆ ಒಬ್ಬ ಹೇಳಿದಂತೆ, ಒಬ್ಬರು ಮಾಸ್ಟ್ರು, ನಿಮಗೀಗ ಕ್ಲಾಸ್ ಉಂಟಾ ಅಂತ. ಹೌದು ಮಾರ್ರೆ, ಇವತ್ತು ಎಕ್ಸ್ಟ್ರಾ ಕ್ಲಾಸ್ ತಗೊಳಕ್ಕೆ HM ಹೇಳಿದ್ದಾರೆ, ಕ್ಲಾಸಿಗೆ ಹೋಗಬೇಕು ಅಂದ್ರಂತೆ. ಆಯಿತು, ಹೋದರು. ಅದು ಅವತ್ತಲ್ಲಿ ಅವರಿಗೆ ಎಕ್ಸ್ಟ್ರಾ ಕ್ಲಾಸು ಕನ್ನಡ ಮಾಡಲಿಕ್ಕೆ ಕೊಟ್ಟಿದ್ರಂತೆ. ಇವ್ರು ಹೋದರು. ಹೋಗುವಾಗ ಎಲ್ಲರೂ ಬಿಸಿ ಬಿಸಿ ಹಿಂದಿನಿಂದ ಕಿಸಿ ಕಿಸಿ ನಗ್ತಿದ್ದಾರೆ. ಇವ್ರಿಗೆ ಯಾಕೆ ಅಂತ ಅಂದಾಜಾಗಲ್ಲ. ಸರಿ, ಒಳಗೆ ಹೋಗಿ ಕ್ಲಾಸ್ಗೆ ಹೋಗಿ ಬೋರ್ಡ್ ಮೇಲೆ ಬರೆದ್ರಂತೆ. ಬೋರ್ಡ್ ಮೇಲೆ ಕನ್ನಡ ಅಂತ ಬರೆಯುವಾಗ ಎಲ್ಲ ಮಕ್ಕಳು ಹೋ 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 ನಗಾಡಿದ್ರಂತೆ. ಇವರಿಗೆ ಎಲ್ಲಿ ತಲೆ ಕಾಲಿಂದ ತಲೆವರೆಗೆ ಸಿಟ್ಟೇರ್ತಂತೆ. ಸಿಟ್ಟಿನಲ್ಲಿ ಯಾವನ ನಗಾಡ್ತಿರೋದು ಅಂತ ಹೇಳಿದಂತೆ. ಎಲ್ಲ ಮಕ್ಕಳು ಬಾಯಿ ಮುಚ್ಚಿಕೊಂಡು ನಗ್ತಿದ್ದಾರಂತೆ. ಒಬ್ಬ ಎದ್ದು ನಿಂತು ಕಡೇ ಬೆಂಚಿನ ಹುಡುಗ ಹೇಳಿದ್ನಂತೆ, ಸಾರ್ ನಿಮ್ಮ ಪ್ಯಾಂಟ್ ಹರಿದೋಗಿದೆ ಅಂತ, ಹಿಂದ್ಗಡೆ ಹರಿದೋಗಿದೆ ಅಂತ. ಇವರು ಹಿಂದೆ ಮುಟ್ಟಿ ನೋಡ್ಕೊಂಡ್ರಂತೆ. ಹೌದು, ಅಲ್ಲಿ ಅವರ ನಿತಂಬದ ಹಿಂಭಾಗದಲ್ಲಿ ಒಂದು ಗವಿ ಮಾಡಿ ಇಟ್ಟಿದೆ, ಒಂದು ತೂತು ಮಾಡಿ ಇಟ್ಟಿದೆ ಇಲ್ಲಿ. ಇವರು ಕೂಡಲೇ ಏನು ಮಾಡಿದ್ರಂತೆ, ಜಾಣ ಇವರು ಇನ್ಸರ್ಟ್ ಮಾಡಿದ ಶರ್ಟ್ ತೆಗೆದು ಕೆಳಗೆ ಹಾಕಿ ಆಮೇಲೆ ಕ್ಲಾಸ್ ಮುಗಿಸ್ಕೊಂಡು ಬಂದ್ರಂತೆ. ಆದ್ರೆ ಆಗ ಆದ ಅವಮಾನ ಉಂಟಲ್ಲ, ಅವನು ಹೇಳ್ತಾನೆ, ಅಕ್ಕ ನನ್ಗೆ ಯಾಕಾದರೂ ಈ ಇಲಿಗಳನ್ನು ಸುಟ್ಟು ಧ್ವಂಸ ಮಾಡಬಾರ್ದು ಅಂತೇಳಿ ಅನ್ನಿಸ್ತದೆ ಅಂತೇಳಿ ಹೇಳಿದಂತೆ. ಆದ್ರೆ ಏನು ಮಾಡೋದು ಹೇಳಿ, ಯಾರಾದರೂ ಏನಾದರೂ ಹೇಳಲಿಕ್ಕಾಗ್ತದ? ಏನು ಮಾಡಲಿಕ್ಕೂ ಆಗೋದಿಲ್ಲ. ಆದ್ದರಿಂದ ಈ ಇಲಿಗಳ ಕಾಟವನ್ನು ಸಹಿಸ್ಕೊಳ್ಳೇಬೇಕು. ಒಂದು ದಿನ ನೋಡ್ತಾ ಇದ್ದಂತೆಯೇ ನಮ್ಮ ರವಿಕೆಯೇ ಇಲ್ಲ. ಏನಾಯಿತು? ಸ್ಕೂಲಿಗೆ ಹೊರಡಬೇಕು, ಯೂನಿಫಾರ್ಮ್ ರವಿಕೆ ಇಲ್ಲ, ಎಂತ ಮಾಡೋದು? ಬಹುಶಃ ಇಲಿ ಅದರ ಹೆಂಡತಿಗೆ ತಗೊಂಡೋಗಿ ಕೊಟ್ಟಿರ್ಬೇಕು ಮರ್ರೆ, ಇಲ್ಲದೆ ಇದ್ದರೆ ರವಿಕೆ ಅದು ಗಂಡಿಲಿ ಆಗಿರ್ಬೇಕು. ಯಾಕೆಂದರೆ ಹೆಣ್ಣಿಲಿಗಳು ಹೊತ್ಕೊಂಡು ಹೋಗೋದಿಲ್ಲ, ಗಂಡಿಲಿಯೇ ಹೆಂಡತಿ ಮೇಲೆ ತನ್ನ ಲವ್ ತೋರಿಸ್ಕೊಳ್ಳಿಕ್ಕೆ ಬಹುಶಃ ತಗೊಂಡೋಗಿತ್ತ ಏನೋ. ಹಾಗೆ ಸ್ನಾನಕ್ಕೆ ಅಂತ ಎಲ್ಲ ಹೋಗಿ ಸ್ನಾನ ಬಾತ್ರೂಮಲ್ಲಿ ಹೋಗಿ ನೋಡೋ ಸೋಪಿಲ್ಲ, ಆಯಿತಾ? ಆಯಿತು, ನೀರಷ್ಟೇ ಹಾಕಿ ಮೈ ಉಜ್ಜಿಕೊಂಡು ಸ್ನಾನ ಮಾಡಿ ಬರುವಂಥದ್ದು. ಇಂತಹ ಈ ಇಲಿಗಳು ಈಗೀಗ ಭಾರಿ ಜಾಣರಾಗಿದ್ದಾರೆ. ನಾವು ಈ ಇಲಿಗಳನ್ನು ಸಹಿಸ್ಕೊಳ್ಳೋಕ್ಕಾಗದೆ ಕಡೆಗೆ ಮೌಸ್ ಟ್ರ್ಯಾಪ್ ತಂದಿಟ್ಟೆವು, ಅಂದರೆ ಇಲಿ ಬೋನ್. ಆ ಇಲಿ ಬೋನ್ನಲ್ಲಿ ಇವುಗಳು ಕೂಡ ಜಾಣ ಆಗಿದ್ದಾವೆ. ಏನು ಮಾಡ್ತಾವೆ ಗೊತ್ತುಂಟಾ? ಈ ಇಲ್ಲಿ ಇಲ್ಲಿ ಇಟ್ಟಿದ್ರೆ ಅಲ್ಲಿ ಬರೋದಿಲ್ಲ, ಓ ಅಲ್ಲಿ ಹೋಗೋದು, ಅಲ್ಲಿ ಹೋಗಿ ಏನಾದರೂ ಅವ್ರದ್ದು ಕಚ ಕಚ ಕಿಚಿ ಕಿಚಿ ಮಾಡುವಂಥದ್ದು, ಏನಾದರೂ ಇದ್ದಿದ್ದನ್ನೆಲ್ಲ ಪೇಪರ್ ಆಗ್ಬೋದು, ಯಾವುದು ಆಗ್ತದೆ ಅವಕ್ಕೆ ಹರಿದಾಕೋದಕ್ಕೆ, ಅಂಥದ್ದು ಮಾಡಿಕೊಂಡು ಹೋಗೋದು. ಅಂತಹ ಇಲಿಗಳನ್ನು ಸೋತು ಹೋಗಿ ನಾನೀಗೇನು ಮಾಡಿದ್ದೇನೆ, ಮೊನ್ನೆ ಗಣಪತಿಗೆ 2 ತೆಂಗಿನಕಾಯಿ ತೆಗೆದಿಟ್ಟಿದ್ದೇನೆ ಮಾರಾಯರೆ, ನನಗೆ ಈ ಇಲಿ ಕಾಟ ಕಡಿಮೆ ಆದರೆ ನಿನಗೆ ಹಣ್ಣುಕಾಯಿ ಮಾಡುತ್ತೇನಪ್ಪ ಅಂಥೇಳಿ ಗಣಪತಿಗೆ ಕೈ ಜೋಡಿಸಿಬಿಟ್ಟೆ ಮಾರ್ರೆ. ನಿಮಗಿಂತ ಅನುಭವ ಆಗಿದ್ದರೆ ನೀವು ಕೈ ಜೋಡಿಸಿ, ಆಯಿತಾ?